ಚೆನ್ನಾಗಿದ್ದೀರಾ?
ಆ ನಿಮ್ಮಂತವ್ರ ಆಶೀರ್ವಾದದಿಂದ ಏನೋ ಇಲ್ಲಿವರೆಗೂ ಬದಿಕೊಂಡಿದೀವಿ.
<laughs> ದೇವರ ಆಶೀರ್ವಾದ. ಹ್ಞೂ, ಆಗಲಿ. ಈ ಮುಂಚೆ ನೀವು ಮಾತಾಡಿದ್ದೀರಾ, ಹೌದಲ್ವೇ?
ಆ, ಹೌದು ಸರ್, ಮಾತಾಡ್ದೆ ಒಂದು ಹೋದ ಗುರುವಾರ.
ಹಾಂ. ವಾ, ನೀವು
ಅಲ್ಲ ಸರಿ, ಹೋದ್ ಶನಿವಾರ ಮಾತಾಡ್ದೆ, ಬಟ್ ಅರ್ಧದಲ್ಲಿ ಕಾಲ್ ಕಟ್ ಆಯ್ತು.
ಅರ್ಧನ ನಿಮ್ಮ
ಮುಕ್ಕಾಲ್ ಭಾಗದಲ್ಲಿ ಕಾಲ್ ಕಟ್ ಆಯ್ತು.
ನಿಮ್ಮ ನಿಮ್ಮ ಹತ್ರ ನಾನು ಒಂದು ಕಾಲು ಗಂಟೆ ಮಾತಾಡಿದ್ದೀನಿ.
ಆ, ಗುರುಗಳೇ, ನಾನು ತುಂಬಾನೇ ಸಮಸ್ಯೆಯಲ್ಲಿ ಇದ್ದೀನಿ, ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಹಾಂ, ಈ ಒಂದು ಕೆಲಸ ಮಾಡಿ, ನಾನು ಹೇಳೋದು ಎರಡನೇ ಸರಿ ಅಲ್ವೇ? ಸೊ ನಾನು ನಿಮ್ಗೆ ಅವತ್ತು ಹೇಳಿದ್ದೀನಿ, ಮತ್ತೆ ನಿಮ್ಗೆ ಆಲೇ ಇದು ಮೂರನೇ ಸತಿ ನನ್ನ ಪ್ರಕಾರ ಕರೆ ಸಿಕ್ಕಿರೋದು.
ಹೌದು ಗುರುಗಳೇ. ಹೌದು ಗುರುಗಳೇ, ಪ್ರತಿ ವಾರ ನನ್ ಕರೆ ಸಿಗ್ತಾ ಇದೆ, ಏನು ಅಂತ ಗೊತ್ತಿಲ್ಲ.
ಹಾಂ,
ಬಟ್ ನನ್ ಜೀವನದಲ್ಲಿ ನಾನು ಅನುಭವಿಸ್ತಾ ಇದೀನಿ, ಏನು ಅಂತಾನೆ ಗೊತ್ತಾಗ್ತಿಲ್ಲ.
ತೊಂದರೆ ಇಲ್ಲ.
ಯಾವ ತಪ್ಪಿಗೆ ಯಾ ಅದಕ್ಕೆ ಈ ತರ ಆಗ್ತಾ ಇದೆ ಅಂತಾನೂ ಗೊತ್ತಾಗ್ತಿಲ್ಲ ಗುರುಗಳೇ.
ಆಯ್ತಪ್ಪ, ಅದು ಹೋಗಿದ್ದಾಯಿತು, ಅದು ಮುಗೀತು. ಈಗ ನಿಮ್ಮ ಆರೋಗ್ಯದ ಸಮಸ್ಯೆನೇ ಸಾಕಷ್ಟು ಇರಬೇಕಾದ್ರೆ ಯಾಕೆ ಹೋಗಿರೋರ ಬಗ್ಗೆ ಇಷ್ಟೊಂದು ಯೋಚನೆ ಮಾಡ್ತಾ ಕೂತಿದ್ದೀರಿ?
ಅಲ್ಲ ಗುರುಗಳೇ, ಇವತ್ತು ಬೆಳಿಗ್ಗೆನೆ ಇವಾಗ್ಲೂ ಫೋನ್ ಮಾಡ್ಬಿಟ್ಟು ನೀವು ಬರೋದೇ ಬೇಡ, ನಿಮ್ ಮಗನೂ ನೋಡ್ಬೇಡ, ಮಕ್ಕಳನ್ನೂ ನೋಡ್ಬೇಡ ಅಂತ ಹೇಳ್ತಿದಾರೆ ಗುರುಗಳೇ.
ಯಾರು?
ನಮ್ಮ ಮಿಸ್ಸಸ್.
ಅವ್ರು ಇನ್ನೊಬ್ರದ್ದು ಮದುವೆ ಆಗಾಯ್ತಲ್ವ?
ಇಲ್ಲ ಗುರುಗಳೇ, ಆತರ ಏನಿಲ್ಲ, ಮದ್ವೆ ಏನಾಗಿಲ್ಲ.
ಹ್ಞೂ.
ಅಮ್ಮನ್ ಮನೇಲಿ ಇದಾರೆ, ಅವರ ತವ್ರ ಮನೇಲಿ ಇದಾರೆ ಅಷ್ಟೇ.
ಅವತ್ತು ಅವರು ಹೋಗಿದ್ದು ನೀವು ನೋಡಿದ್ದು ಮತ್ತು ಅದೇನದು? ಅವ್ರು ಯಾರ ಜೊತೆನೂ ಹೋದರು ಅಂದಲ್ಲ, ಅದೇನದು?
ಇಲ್ಲ ಗುರುಗಳೇ, ಅವ್ರು ಅವ್ರ ಜೊತೆಲಿ ಹೋಗಿದ್ರು, ಅದು ಕಂಪ್ಲೇಂಟ್ ಕೊಟ್ಟು ಅದನ್ನ ಎಲ್ಲಾ ಕ್ಲಿಯರ್ ಮಾಡ್ಕೊಂಡ್ವಿ. ಅದ್ ತಿರ್ಗಾ ಮತ್ತೆ ಅವರು ನಮ್ಮ ಅವ್ರ ತಂಟೆಗೆ ಇವ್ರು ಬರ್ಲಾ, ಇವ್ರ ತಂಟೆಗೆ ಅವ್ರು ಬರ್ಲಾ ಅನ್ನೋ ತರದಲ್ಲಿ ಎಲ್ಲಾ ಕಾನೂನ್ ಪ್ರಕಾರವಾಗಿ ಎಲ್ಲಾ ನಡೀತು ಗುರುಗಳೇ.
ಹ್ಞೂ
ಅದಾದ್ಮೇಲೆ ತಿರ್ಗ್ ಮತ್ತೆ ಯಾವ್ದೂ ಇಲ್ಲ. ಮತ್ತೆ ಸಣ್ಣ ಪುಟ್ಟ ಏನ್ ಸಲ ಆ ಕಲಹಗಳು ಅಂತಾನೆ ನನ್ನಿಂದನೇ ತಪ್ಪಾಗಿದೆ ಅಂತಾನೆ ನಾನು ಎಲ್ರಿಗೂ ಹೇಳ್ತಾ ಇದೀನಿ, ನೀವ್ ಹೇಳ್ದಂಗೆನೆ ಹೇಳ್ತಾ ಇದೀನಿ. ನನ್ನಿಂದನೇ ತಪ್ಪಾಗಿದೆ, ನಾನೇ ಎಲ್ಲಾನು ತಪ್ಪು ಮಾಡ್ಕೊಂಡ್ ಬಂದಿದೀನಿ ಅಂತ ಇದ್ದೀನಿ.
ಹ್ಞೂ
ಆದ್ರೂನು ಅವ್ರ ಮನ್ಸ್ ಕರಗ್ತಾ ಇಲ್ಲ. ಕಾಲ್ ಕಾಲೇಜ್ಗೆ ಮತ್ತೆ ಸ್ಕೂಲ್ಗೆ ಎಲ್ಲ ಸೇರ್ಸಿದ್ದೆ.
ಹ್ಞೂ ಹ್ಞೂ ಹ್ಞೂ
ಆದ್ರೂ ಅವರು ಕಾಲೇಜ್ಗೂ ಬರ್ಲಿಲ್ಲ, ಸ್ಕೂಲ್ಗೂ ಕಳ್ಸಿಲ್ಲ. ಬೇರೆ ಅವ್ರೇನೋ ಅವ್ರಿಗೆ ಯಾವ್ದ್ ಬೇಕೋ ಅದಕ್ ಸೇರ್ಸ್ಕೊಂಡಿದ್ದಾರೆ.
ಹ್ಞೂ
ಈಗ ಏನಂದ್ರೆ, ನಾನೊಬ್ಬ ಹಾರ್ಟ್ ಪೇಷಂಟ್. ನಾನ್ ಕೇಳ್ತಾ ಇರೋದು ಒಂದೇ ಪ್ರಶ್ನೆ ಗುರುಗಳೇ ನಿಮ್ಮ ಹತ್ರ.
ಹ್ಞೂ
ನಾನು ಹಾರ್ಟ್ ಪೇಷಂಟ್, ನಮ್ಮ ಅಮ್ಮನೂ ಹಾರ್ಟ್ ಪೇಷಂಟ್. ನಮ್ಮ ಅಮ್ಮ ಬಂದು ಊರಲ್ಲಿ ಇದಾರೆ, ನಾನ್ ಬಂದು ಇಲ್ಲಿ ಬೆಂಗಳೂರಲ್ಲಿ ಇದ್ದೀನಿ.
ಹ್ಞೂ
ಆ ಇನ್ ರಾತ್ರಿ ಮಲ್ಗಿರ್ತೀನಿ, ಬೆಳಿಗ್ಗೆ ಏಳಷ್ಟರಲ್ಲಿ ನನಗೆ ಏನಾಗಿರುತ್ತೆ ಅಂತಾನೆ ಗೊತ್ತಿರಲ್ಲ.
ಹ್ಞೂ
ಹಾರ್ಟ್ ಪೇಷಂಟ್ ಅಂತಂದ್ಮೇಲೆ ನಿಮ್ಗೆ ಗೊತ್ತಿರುತ್ತೆ ಗುರುಗಳೇ.
ಹ್ಞೂ ಹ್ಞೂ
ಆ ಮದ್ಯ ಸಮಸ್ಯೆಯಲ್ಲಿ ನನಗೇನಾದ್ರೂ ಒಂಚೂರು ಹೆಚ್ಚು ಕಮ್ಮಿ ಆದ್ರೆ ನನ್ನನ್ನು ಯಾರೂ ನೋಡೋರಿಲ್ಲ ಗುರುಗಳೇ. ಅಂದ್ರೆ ಏನಾಗ್ತೀನಿ ಅಂದ್ರೆ ಬೀದಿ ಹೆಣ ಆಗ್ತೀನಿ.
ಹ್ಮ್.
ಬೀದಿ ಹೆಣ ಅಂದ್ರೆ ಈಗ ನಾನು ಏನಾದ್ರು ಮಲಗಿದಾಗ ಸತ್ತೋ ಸತ್ತೋದ್ರೆ ನಮ್ ಇರೋ ಬಿಲ್ಡಿಂಗ್ ಅಲ್ಲಿ ಯಾರು ಆ ನೋಡಕ್ಕೂ ಬರಲ್ಲ, ಯಾರು ಕೇಳಕ್ಕೂ ಬರಲ್ಲ.
ಹ್ಮ್.
ನಾವ್ ಸತ್ತು ಸ್ಮೆಲ್ ಬಂದಾಗ್ಲೇ ಅವ್ರಿಗೆ ಗೊತ್ತಾಗುತ್ತೋ ಏನೋ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಯಾಕೆಂದ್ರೆ ಆ ಸಾವು ಬಂದಾಗ ನಾವಿರಲ್ಲ, ನಮಗ್ ಗೊತ್ತಿರಲ್ಲ.
ಹ್ಮ್.
ಆ ಪರಿಸ್ಥಿತಿಯಲ್ಲಿ ಇದೀನಿ ನಾನು. ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಒಂದು ಗೊತ್ತಾಗ್ತಲ್ಲ ಗುರು.
ಅಂದರೆ ನೀವು ಬದುಕಿನ ಬಗ್ಗೆ ಯೋಚನೆ ಮಾಡ್ತಿದ್ದೀರೋ, ಸಾವಿನ ಬಗ್ಗೆ ಯೋಚನೆ ಮಾಡ್ತಿದ್ದೀರೋ?
ಅಲ್ಲ, ಬದುಕಿನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ.
ಹ್ಮ್.
ಬದುಕಿನ ಬಗ್ಗೆ ಯೋಚನೆ ಮಾಡ್ಬೇಕು ಅಂತಂದ್ರೆ ಆ ಯಾರು ಇಲ್ವಲ್ಲ ನನಗೆ. ನಾನು ಇಷ್ಟು ಕಷ್ಟಪಟ್ಟು ಎಲ್ಲಾ ಮಾಡ್ದೆ, ಎಲ್ಲಾನು ಮಾಡ್ಕೊಂಡ್ ಬಂದೆ, ಇವಾಗ ಯಾರು ಇಲ್ವಲ್ಲ ನನ್ನ ಹತ್ರ ಅನ್ನೋದೊಂದೇ ಒಂದ್ ಚಿಂತೆ.
ಹೆತ್ತವ್ರು ಏನಾದರು?
ಹೆತ್ತವರು ತಂದೆ ಒಂದ್ ಹದ್ನೈದು ವರ್ಷದ ಹಿಂದೆ ತೀರೋದ್ರು.
ಹ್ಮ್.
ಅಮ್ಮ ಒಬ್ರಿದ್ದಾರೆ, ಅಮ್ಮಂಗ ಹಾರ್ಟ್ ಪೇಷಂಟು.
ಹ್ಮ್.
ಅಮ್ಮ ಅಮ್ಮ ಒಬ್ರಿದ್ದಾರೆ, ನಾನು ಒಬ್ಬೇ ಇದ್ದೀನಿ ಅಷ್ಟೇ ಗುರುಗಳೇ, ಇನ್ ಯಾರು ಇಲ್ಲ ನನಗೆ.
ಈ ಅಪ್ಪ ಅಮ್ಮನ ದೂರ ಇಟ್ಟು ಮದುವೆ ಆದವ್ರು ನೀವೇ ತಾನೇ?
ಇಲ್ಲ ಗುರುಗಳೇ, ಅಪ್ಪ ಅಮ್ಮನ ದೂರ ಇಟ್ಟು ಮದ್ವೆ ಆಗಿಲ್ಲ, ಅಪ್ಪ ಅಮ್ಮನ ಒಪ್ಸೇ ಮದ್ವೆ ಆದೆ ಗುರುಗಳೇ ನಾನು.
ಬಂದಿದ್ರ ಅವರು ಮದುವೆಗೆ?
ಅವ್ರು ಬಂದಿದ್ರು, ಒಂದ್ ಲಾರಿ ಒಂದ್ ಲಾರಿ ಮಾಡಿ ಊರಿಂದ ಜನಗಳನ್ನ ಕರ್ಸಿ ಮದ್ವೆ ಮಾಡ್ಕೊಂಡೆ ಗುರುಗಳೇ. ಅವ್ರ ಆಶೀರ್ವಾದದಲ್ಲೇ ಮದ್ವೆ ಆದೆ ಗುರುಗಳೇ. ಆದಿಚುಂಚನಗಿರಿಯಲ್ಲಿ ಮದ್ವೆ ಆದೆ ಅಂತ ನಿಮ್ಗೆ ಹೇಳಿದ್ರು, ಹೇಳ್ದೆ, ನಿಮ್ಗೆ ಜ್ಞಾಪನ ಬರ್ಬೋದು.
ಹ್ಮ್, ಆಯ್ತಪ್ಪ. ಈಗ ಆ ಹೆಣ್ಮಗಳು ಬರದೇ ಇರೋದಕ್ಕೆ ಕಾರಣ ಏನು?
ಬರೆಯ ಬರ್ದೇ ಇರೋದಕ್ಕೆ ಕಾರಣ ಏನು ಅಂತಂದ್ರೆ ಅದೇನೆ, ಆ ಮಾತೆತ್ತರೆ ನೀನ್ ಹಂಗೆ ಹಿಂಗೆ ಅಂತ ಅವನು ಇಂಥವನು ಅಂತ ಸುಮ್ನೆ ಏನೇನೋ ಮಾತಾಡ್ಕೊಂಡು ಜಗಳ ಮಾಡ್ಕೊಂಡು ಅವ್ರ ಅಪ್ಪ ಅಮ್ಮನ್ ಸಪೋರ್ಟ್ ಇಂದ ನಮ್ಮಿಂದ ದೂರ ಇದ್ದಾರೆ ಇವಾಗ ಅಷ್ಟೇ.
ಈಗ ನಿಮಗೆ ಈ ಮುಂಚೆ ನೀವು ಏನೋ ಆಟೋ ಓಡಿಸ್ತಿ ಅಥವಾ ಎಲ್ಲೋ?
ಇಲ್ಲ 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 ಗುರುಗಳೇ, ನಾನ್ ಬಂದು ಕ್ಯಾಬ್ ಡ್ರೈವರು, ನಾನ್ ಕಾರ್ ಓಡಿಸ್ತಾ ಇದ್ದೆ. ನಾನ್ ಹೇಳ್ದೆ ನಾನ್ ನಿಮ್ಗೆ, ನಾನು ಬೆಂಗಳೂರಿಗೆ ಬಂದು ಕೆಲ್ಸ ಮಾಡ್ಬೇಕಾದ್ರೆ ನಾನು ಕ್ರಿಶ್ಚಿಯನ್ ಹುಡುಗಿ ಹತ್ರ ನಿಮ್ಗೆ ಗ್ಯಾಪ್ನ.
ಅದೇ ಜರ್ಮನ್ ಅಲ್ವನಪ್ಪ?
ಹೌದೌದು ಗುರುಗಳೇ.
ಹ್ಞೂ, ಆಯಿತು. ನಾನೀಗ ನೋಡಪ್ಪ, ಏನೇನು ಹೇಳಬಹುದು ಎಲ್ಲವನ್ನೂ ಕೂಡ ಅವತ್ತು ಹೇಳಿದ್ದೀನಿ.
ಹ್ಮ್.
ಆದರೆ ಒಂದು ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾಗಿರೋದು, ಇವತ್ತು ಆ ಹೆಣ್ಮಗಳಿಗೆ ನೀವು ನೇರವಾಗಿ ಯಾವುದೇ ಮೋಸವನ್ನು ಮಾಡದೇ ಇದ್ದರೂ ಕೂಡ ಕರ್ಮಗಳು ಕೇವಲ ನೀವು ಅವರೊಂದಿಗೆ ಹೇಗೆ ವರ್ತಿಸಿದ್ರಿ ಅನ್ನೋದು ಮಾತ್ರ ಮುಖ್ಯ ಆಗೋದೇ ಇಲ್ಲ.
ಹೌದು ಗುರುಗಳೇ. ಹ್ಮ್.
ಈ ಪೂರ್ವದಲ್ಲಿ ಆಕೆ ಸಿಗೋಕ್ಕಿಂತ ಮುಂಚೆ ಪೂರ್ವದಲ್ಲಿ ನೀವು ಇನ್ಯಾರಿಗೂ ನೋವು ಕೊಟ್ಟರೆ ನಿಮಗೊಬ್ಬರು ನೋವು ಕೊಡ್ಲಿಕ್ಕೆ ಉಟ್ಕೊಳ್ತಾರೆ ಅನ್ನೋದು ಕರ್ಮ ಸಂದೇಶ.
ಹೌದು ಗುರುಗಳೇ.
ಈಗ ನಾನು ಮತ್ತೆ ಮತ್ತೆ ಹೇಳಲ್ಲ, ಜರ್ಮನ್ನಿಂದ ತನ್ನ ಹೆಂಡತಿಯನ್ನು ಒಬ್ಬಳನ್ನೇ ಬಿಟ್ಟು ನಿನ್ನ ನಂಬಿಕೆಗೆ ಮನೆಯೊಳಗಡೆ ಬಿಟ್ಟಾಗ ನೀವಿಬ್ಬರು ಸಂಸಾರ ಮಾಡಿದ್ರಲ್ಲಪ್ಪ.
ಹೌದು ಗುರುಗಳೇ.
ಇವತ್ತು ಅವತ್ತು ನೀವು ಒಬ್ಬ ಗಂಡಸಿಗೆ ಅಂದರೆ ನಿಮಗೆ ಅವತ್ತು ಏನು ಅನ್ನಿಸ್ತೇ ಇರ್ಬೋದು, ಇವತ್ತಿಗೂ ಅದೇನು ಅನ್ನಿಸ್ತೇ ಇರ್ಬೋದು. ಆದರೆ ಕರ್ಮ ಹೇಳುತ್ತೆ, ಪ್ರತಿ ಪ್ರತಿ ಭಾವನೆ ಪ್ರತಿ ಭಾವನೆಗಳು ಕೂಡ ಒಬ್ಬನ ನಂಬಿಕೆಗೆ ಯಾವಾಗ ನೀವು ಪೆಟ್ಟು ಕೊಡ್ತೀರೋ, ನಿಮ್ಮ ನಂಬಿಕೆಗೆ ಅದಕ್ಕಿಂತ ಹತ್ತರಷ್ಟು ಪೆಟ್ಟು ಕೊಡುವ ಒಬ್ಬನು ಒಂದೋ ನಿಮಗೆ ಹೆಂಡತಿಯಾಗಿ ಬರ್ತಾನಂತೆ, ಇಲ್ಲ ಗಂಡಾಗಿ ಬರ್ತಾನಂತೆ, ಇಲ್ಲ ಹೊಟ್ಟೆ ಒಳಗಡೆ ಹುಟ್ಟರು ಮಕ್ಕಳಾಗಿ ಬರ್ತಾರಂತೆ.
ಇಲ್ಲ,
ನಿನಗಿಲ್ಲಿ ಹೆಂಡತಿಯಾಗಿ ಬಂದಿದ್ದಾರೆ.
ಹೌದು ಗುರುಗಳೇ, ನಾನ್ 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 ಅದನ್ನೇ ಯೋಚನೆ ಮಾಡ್ತಾ ಇದೀನಿ ಗುರುಗಳೇ. ಇವಾಗ ನಾನು ನಾನು ಇನ್ನೊಬ್ಬರಿಗೆ ಮೋಸ ಮಾಡ್ದೆ, ಇನ್ನೊಬ್ಬನಿಗೆ ಇನ್ನೊಬ್ಬ ಪರಸ್ತ್ರೀ ಏನೋ ಮತ್ತೊಂದು ಇದ್ ಮಾಡಿ ಆ ಮೋಹಕ್ಕೆ ಬಿದ್ದು ಆವಾಗ ನಾನ್ ಮೋಸ ಮಾಡ್ದೆ. ಆ ಮೋಸ ಮಾಡಿದ್ದ ಪ್ರತಿಫಲನ ಏನೋ ಗೊತ್ತಿಲ್ಲ. ಇವಾಗ
ಆಗಲಪ್ಪ, ಆ ಮೋಸ ಒಂದು ಹಂತ ಆದಮೇಲೆ ನೀನು ನಿಲ್ಲಿಸ್ತೆ, ಹೌದಲ್ಲಪ್ಪ? ಮದುವೆ ಆದಮೇಲೆ ನೀನು ನಿಲ್ಲಿಸ್ತೆ.
ನಿಲ್ಲಿಸ್ತೆ ಗುರುಗಳೇ. ಹೌದು ಗುರುಗಳೇ.
ಇದಕ್ಕೂ ಒಂದು ಕೊನೆ ಇದೆ. ನಾನು ಅವತ್ತು ಅದನ್ನೇ ಸ್ಪಷ್ಟವಾಗಿ ಹೇಳಿದ್ದೀನಿ. ಒಂದು, ಅಶೋಕವನದಲ್ಲಿ ಕೂತು ತನ್ನ ರಾಮ ಬರ್ತಾನೆ ಅಂತ ಕಾದ ಸೀತೆ ಜೀವನ ಈಗ ನಿನ್ನದಾಗಬೇಕಿದೆ. ಈಗೇನು ಬರ್ತಾಳೆ, ಆದರೆ ನಿನ್ನ ಪಾಲಿನ ಕಪ್ಪು ದಿನಗಳು, ನಿನ್ನ ಪಾಲಿನ ಕೆಟ್ಟ ದಿನಗಳು ಮುಗಿಬೇಕು.
ಹೌದು ಗುರು.
ಆ ಮುಗಿಯೋ ಎಂಡಿಂಗ್ ಡೇಟ್ ಯಾವುದು ನಿನಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಆದರೆ ನನಗೊಂದು ಗೊತ್ತು, ಅದು ಮುಗಿಯುತ್ತೆ, ಮತ್ತೆ ರಾಮ ಬರ್ತಾನೆ.
ಗುರುಗಳೇ, ನಿಮ್ ಬಾಯಿಂದ ಬಂದ ಯಾವ ಮಾತು ಸುಳ್ಳಾಗಿಲ್ಲ ಇದುವರ್ಗುನು.
ಆಯಿತು, ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲಪ್ಪ.
ಇದುವರ್ಗುನು ನೀವೇ ನೀವ್ ಹೇಳಿರೋ ಮಾತುಗಳನ್ನ ನಾನು ಸುಮಾರು ಹನ್ನೊಂದು ತಿಂಗಳಿಂದ ಪ್ರತಿದಿನ ಎರಡ್ ಎಪಿಸೋಡ್ ಕೇಳ್ತೀನಿ. ಎರಡ್ ಎಪಿಸೋಡ್ ಕೇಳ್ಕೊಂಡು ನಾನು ಅದನ್ನ ಪಾಲ್ಸಿರೋ ಆ, ಪ್ರಕಾರ ಹೋದ್ರೆ ನಿಮ್ ಮಾತಲ್ಲಿ ಯಾವತ್ತೂ ಸುಳ್ಳು ಬಂದಿಲ್ಲ ಗುರುಗಳೇ.
ಇರ್ಲಪ್ಪ, ಈ ದಿನ ಕೇವಲ ಯಾರನ್ನು ಮೆಚ್ಚಿಸುವುದಕ್ಕಲ್ಲ, ನಾನು ನಿಮಗೆ ತುಂಬ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದೀನಿ. ಆ ಹೆಣ್ಣುಮಗಳಿಗೆ ನಿಮ್ಮಿಂದ ಬೇಸರ ಆಗುವಂಥದ್ದು, ನೀವು ತೀರಾ ದೊಡ್ಡ ಅನ್ಯಾಯವನ್ನು ಆಕೆ ನಿಮ್ಮ ಜೀವನದಲ್ಲಿ ಬಂದಾದ ಮೇಲೆ ಏನೂ ಮಾಡಿಲ್ಲ, ಹೌದು. ಆದರೆ ಹಿಂದಿನದ್ದೊಂದು ಬಾಕಿ ಇದೆ, ಅದೊಂದಷ್ಟು ಸಮಯ ಕಳೀಲಿ. ಮತ್ತು ಇನ್ನೊಂದು, ತಾನೇ ಹಿಂಗೆ ಮಾಡಿ ಹಿಂಗೆ ನ್ಯಾಯ ಪಂಚಾಯಿತಿ ಆಯ್ತಲ್ಲ, ತನಗೆ ನಿಮ್ಮನ್ನು ಗಟ್ಟಿಯಾಗಿ ಒಪ್ಕೊಳ್ಳಿಕ್ಕೆ ಮತ್ತೆ ಬರಲಿಕ್ಕೆ ಆಕೆಗೆ ಮುಖ ಇಲ್ಲ ಸದ್ಯಕ್ಕೆ.
ಹೌದು ಗುರುಗಳೇ, ಸತ್ಯ ಗುರುಗಳೇ.
ಈಗ ನೀವಾದರೂ ಅಷ್ಟೇ, ನಾನಾದರೂ ಅಷ್ಟೇ, ನಾನೇ ಆಕೆನೇ ತಪ್ಪಿತಸ್ಥಳು ಹೌದು, ಆದರೆ ತನ್ನ ತಪ್ಪು ನಾಲ್ಕು ಗೋಡೆಗಳ ನಡುವೆ ನಿಮ್ಮಿಬ್ಬರಲ್ಲೇ ನಡೆದಾಗ ಇದು ಬೇರೆ ಕತೆ.
ನಾನಿರೋ ಮನೆ. ಹ್ಮ್.
ಆದರೆ ಅಲ್ಲಿ ಸ್ವಲ್ಪ ವ್ಯಾಜ್ಯ ಆಯಿತು, ಪೊಲೀಸು ಅಥವಾ ಅದು ಇದು ಏನೋ ಗೊಂದಲ ಆಯಿತು, ಹೌದಲ್ಲಪ್ಪ?
ಹೌದು ಗುರುಗಳೇ.
ಈಗೇನಾಗ್ಬಿಡುತ್ತೆ, ಆಕೆಗೆ ನೀವೇ ಮುಖ್ಯ ಅಥವಾ ನೀವೇ ಸತ್ಯ, ಬೇರೆ ಎಲ್ಲವೂ ಸುಳ್ಳು ಅಂತ ಗೊತ್ತು. ಆದರೆ ಒಂದೊಂದು ಪುಟ್ಟ ಅಹಂಕಾರ ಇದ್ದೇ ಇರುತ್ತೆ. ಅದಕ್ಕೆ ಪೆಟ್ಟು ಬಿದ್ದಾಗ ಏನು ಮಾಡ್ತಾರೆ ಮನುಷ್ಯರು?
ಹೌದು ಗುರುಗಳೇ.
ನಿನ್ನ ಹೆಂಡತಿ ಮಾತ್ರ ಅಲ್ಲಪ್ಪ, ಲೋಕ ಇರೋದೇ ಹೀಗಯ್ಯ.
ಅವರು ನಿನಗೆ ಯಥಾವತ್ತು ಮೊದಲಿನಂತೆ ಸಿಗಬೇಕು ಅಂದರೆ ಸ್ವಲ್ಪ ಸಮಯ. ಈಗೇನು ಮಾಡ್ತಾರೆ, ನನಗೆ ಹಿಂಗೆಲ್ಲ ಗೊತ್ತಿಡ್ದು ಎಲ್ಲರಿಗೂ ಗೊತ್ತಾಗಂಗೆ ಮಾಡಿಬಿಟ್ನಲ್ಲ ಅದು ಇದು ಅಂತ ಎಕ್ಸ್ಟ್ರಾ ಏನೇನೋ ಇದೆ ಯೋಚನೆಗಳು, ಹೌದಲ್ಲಯ್ಯ?
ಹೌದು ಗುರುಗಳೇ.
ಈಗ ನೀನು ಮೇಲೆ ಬಿದ್ದು ಹೋಗಿ ಅದು ಮಾಡಿ ಏನೇನೋ ಕೇಳಿ ಏನೇನೋ ರಾದ್ಧಾಂತ ಮಾಡಿಕೊಡೋದ್ರ ಬದಲು ಸ್ವಲ್ಪ ವೆಯ್ಟ್ ಮಾಡಪ್ಪ. ಆಕೆಗೆ ತಾನು ತಾನು ಮಾಡಿರೋ ತಪ್ಪು ಅಂತ ಗೊತ್ತಾಗಿದೆ, ಆದರೆ ಅದಕ್ಕಿಂತ ದೊಡ್ಡ ಮಾನಸಿಕ ಆಘಾತ ಅಂದರೆ ಇದನ್ನು ಎಲ್ಲರೆದುರಿಗೂ ತಿಳಿಸಿದ್ದು.
ಹೌದು ಗುರುಗಳೇ, ನಾನೇ ಮಾಡಿದ ತಪ್ಪು.
ಅದು ತಪ್ಪು ಸರಿ ಅಂತ ನಾನು ಹೇಳಲ್ಲ. ಈಗ ತಿಳಿಸದೆ ಹೋಗಿದ್ರೆ ಅದು ಇನ್ನೊಂದು ಹಂತಕ್ಕೆ ಹೋಗೋದು.
ಹೌದು ಗುರುಗಳೇ.
ತಿಳಿಸಿದ್ದಕ್ಕೆ ಇದು ಆಗಿದೆ ಅನ್ನೋದಾದರೆ ಅಥವಾ ಈ ರೀತಿ ಆಗಿದೆ ಅನ್ನೋದಾದರೆ, ತಿಳಿಸದೇ ಇದ್ದಿದ್ರೆ ಅದು ಬೇರೆ ಇನ್ನೂ ಏನೋ ಆಗ್ತಿತ್ತು. ಅಂದರೆ ಇವೆರಡರಲ್ಲಿ ಯಾವ್ದು ಸರಿ?
ಹೌದು ಗುರುಗಳೇ.
ತಿಳಿಸಿದ ಸರಿನಾ, ತಿಳಿಸದೇ ಇದ್ದಿದ್ದು ಇರಬೇಕಿತ್ತ? ಇಲ್ಲ, ತಿಳಿಸಿದ್ದೇ ಸರಿ. ಯಾಕಂದರೆ
ತಿಳಿಸ್ತಾನೆ ಇರ್ಬೇಕಾಗಿತ್ತು ಗುರುಗಳೇ, ನಾನು ತಿಳಿಸ್ತಾನೆ ಇರ್ಬೇಕಾಗಿತ್ತು, ಅವಾಗ್ಲೇ ನನ್ ಲೈಫ್ ಸರಿ ಇರೋದು.
ಆ ಇಲ್ಲಪ್ಪ, ಅಷ್ಟೊತ್ತಿಗೆ ನಿಂಗೆ ಡೈವರ್ಸೇ ಕೊಡಿಸ್ಬಿಡೋರು. ಯಾಕಂದರೆ ಅದಿನ್ನೂ ದೈತ್ಯವಾಗಿ ಬೆಳೀತಿತ್ತು, ಹೌದಲ್ಲ?
ಹೌದು ಗುರುಗಳೇ.
ತಿಳಿಸ್ ನೋ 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 ಮಕ್ಕಳು ಮಣ್ಣು ತಿಂತಾ ಇದ್ದಾರೆ, ಅವ್ರಿಗೆ ನಾನು ಎರಡು ಪೇಟ್ ಪೆಟ್ಟು ಕೊಟ್ಟರೆ ಅಳ್ತಾರೆ ಅಂತ ಕಾರಣಕ್ಕೆ ನಾನು ಸುಮ್ಮನಿದ್ರೆ ಅವ್ರು ನಾಳೆ ಮಣ್ಣು ತಿಂದು ಇನ್ನೊಬ್ರಿಗೂ ತಿನ್ನಿಸ್ತಾರೆ.
ಹೌದು ಗುರುಗಳೇ.
ಅರ್ಥಾತ್ ಆರಂಭದಲ್ಲೇ ಕೊಡುವ ಒಂದು ಪೆಟ್ಟು ಅವ್ರ ಹತ್ರ ಪರವಾಗಿಲ್ಲ, ಅದು ಒಳ್ಳೆಯದೇ ಆಗಿರುತ್ತೆ. ಅಯ್ಯೋ ನಾನು ಒಂದು ಪೆಟ್ಟು ಕೊಟ್ಟರೆ ಅದು ಮಗು ಅಳುತ್ತಪ್ಪ ಅಂತ ನೀವು ಸುಮ್ಮನಿದ್ರೆ ನಾಳೆ ಮಣ್ಣಿನ ಜೊತೆ ಹೊಲಸನ್ನು ಸೇರಿಸ್ಕೊಂಡು ತಿಂತಾರೆ.
ಈ ಈಗ ಗುರುಗಳೇ ಅದೆಲ್ಲ ಓಕೆ, ಅದ್ ಅರ್ಥ ಆಗ್ತದೆ, ತುಂಬಾನೇ ಚೆನ್ನಾಗ್ ಅರ್ಥ ಆಗ್ತದೆ. ಯಾಕೆ ಅಂದ್ರೆ ನಿಮ್ಮ ನಂಬರ್ ಒನ್ ಫಾಲೋವರು, ಆ ನಿಮ್ ಮಾತುಗಳನ್ನ ಪ್ರತಿಯೊಂದು ಕೇಳ್ತೀನಿ, ಪ್ರತಿಯೊಂದನ್ನು ಇದ್ ಮಾಡ್ತೀನಿ. ಬಟ್ ನೀವ್ ಹೇಳಿದೀರಾ ಈ ವರ್ಷ ಅಂತ್ಯದವರೆಗೂನು ನೀನ್ ಸೈಲೆಂಟ್ ಆಗಿರುವಂತ.
ಈಗ ಮುಂಚೆನೂ ನಾನು ಅದನ್ನೇ ಹೇಳಿದ್ದೆ, ಈಗಲೂ ಹೇಳ್ತಾ ಇದ್ದೀನಿ. ಒಂದು, ನಿಮ್ಮ ಪಾಲಿನ ಕೆಟ್ಟ ಸಮಯ ಕಳೀಬೇಕು, ಅದು ಪೂರ್ವದ್ದೇ ಆಗಿದೆ.
ಹ್ಮ್.
ಈಗ ನೀವು ಅದು ಕಾರಣ ಹುಡುಕ್ತಾ ಕೂರಬೇಡಪ್ಪ, ನೀನು ಸುಮ್ಮನೆ ಆರೋಗ್ಯ ಕಾಪಾಡ್ಕೊ.
ಹ್ಮ್.
ಬರ್ತಾರೆ, ಖಂಡಿತ ಬರ್ತಾರೆ, ಅವತ್ತು ನೀನೇ ಕರೆ ಮಾಡ್ತೀಯ. ಆದರೆ ಇಲ್ಲಿ ಒಂದೇ ಸತ್ಯ ಅರ್ಥ ಮಾಡ್ಕೊಳ್ಬೇಕು, ಆಕೆ ಏನು ಮಾಡಿದ್ಲು ಈ ಹಿಂದೆ, ನೀವೇನು ಕಣ್ಣು ಗುರ್ತಿಡಿದು ಅದನ್ನು ನ್ಯಾಯ ಪಂಚಾಯಿತಿ ಮಾಡಿಸಿದ್ರಿ, ಅಥವಾ ಯಾರ್ಯಾರು ಅವಳ ಜೀವನದಲ್ಲಿ ಬಂದಿದ್ದ, ಅಥವಾ ಅದು ಇದು ಯಾವುದನ್ನು ತೆಗಿಬಾರ್ದು.
ಹೌದು ಗುರುಗಳೇ, ಅದನ್ನ ಮಾತಾಡ್ತಾ ಇಲ್ಲ ಗುರುಗಳೇ. ನಾನು ಇವಾಗ ನಾನೇ ಹೇಳ್ತಾ ಇದ್ದೀನಿ, ಏ ಏನೋ ಆಗಿದೆ, ಅವ್ರೇನು ಮಾಡಿಲ್ಲಪ್ಪ, ನಂದೇ ತಪ್ಪು, ನಾನೇ ಏನೋ ಒಂದ್ ಮಾಡ್ದೆ, ಅದ್ರಿಂದ ಅವ್ರ ತಪ್ಪಾಗಿದೆ, ಆ ತಪ್ಪಾಗಿರೋದ್ರಿಂದ ಅವ್ರು ಆ ತರ ಇದಾರೆ ಅಂತ ನಾನು ಪ್ರತಿಯೊಬ್ರಿಗೂ, ನಮ್ಮ ರಿಲೇಷನ್ ಆಗಿರ್ಲಿ ಯಾರೇ ಕೇಳಿದ್ರು ಅಷ್ಟೇ ಅದನ್ನೇ ಹೇಳ್ತಾ ಇದೀನಿ. ನನ್ನಿಂದ ಏನೋ ಒಂದ್ ತಪ್ಪಾಯ್ತು, ಆ ತಪ್ಪುಗೋಸ್ಕರ ಅವ್ರು ಮುನ್ಸ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದೀನಿ ಗುರುಗಳೇ.
ಆಯ್ತಪ್ಪ, ಸಂಸಾರದಲ್ಲಿ ತಪ್ಪುಗಳನ್ನು ಯಾರು ತಮ್ಮ ಮೇಲೆ ಹಾಕೊಳ್ತಾರೋ ಸಂಸಾರ ಗೆಲ್ಲುತ್ತಪ್ಪ. ಯಾರು ಸಂಸಾರದಲ್ಲಿ ತಪ್ಪುಗಳನ್ನು, ಹೌದು ಹೆಂಡತಿ ತಪ್ಪಿರ್ಬೋದು, ಆದರೆ ನಿನ್ನ ಆತ್ಮಸಾಕ್ಷಿ ಪ್ರಶ್ನೆ ಮಾಡ್ಕೋ, ನಿಂದೇನಿದೆ. ಯಾಕಂದರೆ ನೋಡಪ್ಪ, ನಾನು ನನ್ನ ಹೆಂಡತಿಗೆ ಯಾವ ಅನ್ಯಾಯನೂ ಮಾಡಿಲ್ಲ ಅನ್ನೋದು ಲೋಕಕ್ಕೆ ನೀನು ಸರ್ಟಿಫಿಕೇಟ್ ಕೊಡ್ಬೋದು. ಆದರೆ ನಾನು ನನ್ನ ಬದುಕಿನಲ್ಲಿ ನೋಡು ನೋಡಪ್ಪ, ಸಮುದ್ರದಲ್ಲಿರುವ ನೀರು, ನೀನು ಬೊಕ್ಸೆ ಸಮುದ್ರದ ಹತ್ರ ಹೋಗು, ಒಂದು ಬೊಕ್ಸೆಯಲ್ಲಿ ನೀರು ತಗೋ, ಎದ್ದ ಮೇಲೆ ಎದ್ದು ನಿನ್ಕೋ, ನಿನ್ನ ಬೊಕ್ಸೆಲಿರೋ ನೀರು ಮತ್ತು ಸಮುದ್ರದಲ್ಲಿರೋ ನೀರು ಎರಡು ಮೇಲ್ನೋಟಕ್ಕೆ ಬೇರೆ ಬೇರೆ ಅನ್ಸಿದ್ರು ಕೂಡ ನಿನ್ನ ಬೊಕ್ಸೆಲಿರೋ ನೀರು ಸಮುದ್ರದ ನೀರೇ ಆಗಿದೆ, ಹೌದಲ್ಲಪ್ಪ?
ಹೌದು ಗುರುಗಳೇ.
ಹಂಗೆ ಜರ್ಮನ್ನಲ್ಲಿರೋ ಗಂಡಸು, ನಿನ್ನ ಹೆಂಡತಿ, ನೀವು, ನಾನು ಎಲ್ಲವೂ ಈ ಪ್ರಪಂಚ ಅನ್ನೋ ಸಮುದ್ರದ ಒಂದೊಂದು ಹನಿಗಳಷ್ಟೇ, ಎಲ್ಲರೂ ಒಂದೇ ಆಗಿದ್ದೀವಿ.
ಹೌದು ಗುರುಗಳೇ.
ಒಬ್ಬರ ಆತ್ಮಕ್ಕೆ ಅನ್ಯಾಯ ಮಾಡಿದ್ರು ಅದು ಸ್ವಯಂ ನನಗೆ ಹಾಗೂ ನಿಮಗೆ ಹಾಗೂ ಎಲ್ಲರಿಗೂ ಅನ್ಯಾಯ ಮಾಡ್ದಂಗೆ. ಅದಕ್ಕೆ ಹೇಳ್ತಾರೆ ಭಗವಂತ ಕೃಷ್ಣ ಹೇಳ್ತಾನೆ, ಯಾವಾಗ ನೀನು ನಿನ್ನ ಹಲ್ಲಿನ ಮೂಲಕ ನಿನ್ನ ನಾಲಿಗೆಯನ್ನು ಕಡ್ಕೊಳ್ತೀಯೋ ಆಗ ನಾಲಿಗೆಗೆ ಮಾತ್ರ ನೋವಲ್ಲ, ಆ ನೋವಿನ ಅನುಭೂತಿ ಇಡೀ ದೇಹಕ್ಕಾಗುತ್ತೆ, ಹೌದಲ್ಲಪ್ಪ?
ಹೌದು ಗುರುಗಳೇ.
ಹಾಗೆ ಈ ಪ್ರಪಂಚದಲ್ಲಿ ಎಲ್ಲಿಯವರೆಗೂ ನಾನು ಒಬ್ಬನಿಗೆ ಅನ್ಯಾಯ ಮಾಡ್ತೀನಿ, ಅದು ಸಮಸ್ತ ಬ್ರಹ್ಮಾಂಡಕ್ಕೆ ಅನ್ಯಾಯ ಮಾಡ್ದಂಗೆ ಅದನ್ನು ನಾನು ತಿನ್ನಲೇಬೇಕು, ಬೇರೆ ದಾರಿ ಇಲ್ಲ. ಅಂದರೆ ಒಬ್ಬ ದ್ವಾರಪಾಲಕ ಇಡೀ ಗೋಪುರವೇ, ಇಡೀ ದೇವಾಲಯವೇ ಅಥವಾ ಇಡೀ ಕಟ್ಟಡವೇ ಮುರಿದು ಕೆಳಗಡೆ ಬೀಳಬೇಕಾದ್ರೆ, ಓ ನಾನು ದ್ವಾರವನ್ನು ಕಾಯುವವನು, ಹಾಗಾಗಿ ನಾನು ದ್ವಾರವನ್ನು ಮಾತ್ರ ರಕ್ಷಣೆ ಮಾಡ್ತೀನಿ ಅಂದರೆ ಹ್ಞೂ ಇಡೀ ಕಟ್ಟಡವೇ ಬೀಳಬೇಕಾದ್ರೆ ದ್ವಾರ ಮಾತ್ರ ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯವೇ?
ಹೌದು ಗುರುಗಳೇ. ಸಾಧ್ಯ ಆಗಲ್ಲ ಗುರುಗಳೇ.
ಹಾಗೆ ನಾನು ಎಲ್ಲೋ ಯಾವತ್ತೋ ಯಾರಿಗೋ ಮಾಡಿದ ಅನ್ಯಾಯ ಕೂಡ ಸ್ವಯಂ ನನಗೇ ಮಾಡಿಕೊಂಡ ಅನ್ಯಾಯವೇ ಹೌದು, ಅದು ಮರಳಿ ಬಂದೇ ಬರುತ್ತೆ. ನಾನು ಸ್ವೀಕರಿಸೋಕೆ ತಯಾರಿದ್ದರೆ, ಅದು ತಾಕತ್ತಿದ್ರೆ ಮಾತ್ರ ನಾನು ಅನ್ಯಾಯ ಮಾಡಬೇಕು.
ನಾನ್ ಅದಕ್ ಅದಕ್ಕೋಸ್ಕರನೇ ಗುರುಗಳೇ ಅವ್ರದ್ದು ನಂಬರ್ನ ಹುಡುಕಿ ಅವ್ರ ಹತ್ರ ಕ್ಷಮೆ ಕೇಳ್ಬೇಕು ಅಂತನೂ ನಾನು ಒಂದ್ ನಾಲ್ಕೈದ್ ಮೆಸೇಜು ಹಾಕ್ದೆ, ಈ ತರ ನಾನ್ ತಪ್ಪು ಮಾಡ್ದೆ, ನಾನು ಕ್ಷಮೆ ಕ್ಷಮಿಸಿ. ನಾನು ಇನ್ ಮುಂದೆ
ಇರಲಪ್ಪ, ಅದೇನೇ ಇರಲಿ, ಅವ್ರು ಕ್ಷಮಿಸಿದ್ರು. ನಾನು ಈ ಮುಂಚೆನೂ ಸ್ಪಷ್ಟವಾಗಿ ಹೇಳಿದ್ದೀನಿ, ನೀವು ಕೊಲೆ, ಸುಲಿಗೆ, ದೌರ್ಜನ್ಯ, ಅನ್ಯಾಯಗಳನ್ನು ಮಾಡಿ ಗಂಗಾ ನದಿಯಲ್ಲಿ ಸಾವಿರ ಬಾರಿ ಮಿಂದೆದ್ದರೂ ಕೂಡ ಕೇವಲ ಇನ್ನೊಮ್ಮೆ ಆಗ ಆಗದ ಹಾಗೆ ನೀವು ಎಚ್ಚರ ವಹಿಸ್ಬೋದೇ ಹೊರತು ಈ ಮುಂಚೆ ಆಗಿರೋ ಅನ್ಯಾಯಗಳಿಗೆ ನೀವು ಶಿಕ್ಷೆ ಅನುಭವಿಸಲೇಬೇಕು. ಅದನ್ನು ಯಾರೂ ತಪ್ಪಿಸೋಕ್ಕಾಗಲ್ಲ. ಅದೇ ಪರಿಸ್ಥಿತಿಯನ್ನು ಯಥಾವತ್ ಇವತ್ತು ನೀವು ಅನುಭವಿಸ್ತಾ ಇದ್ದೀರ, ಅದು ಹೊರತಾಗಿ ಬೇರೆ ಏನೂ ಇಲ್ಲ. ನೋಡಿ, ಜಗತ್ತಲ್ಲಿ ಯಾವ ನಟ ಅಥವಾ ಯಾರ್ಯಾರು ದೊಡ್ಡ ದೊಡ್ಡವ್ರನ್ನ ತಗೊಳ್ಳಪ್ಪ, ಎಲ್ಲರೂ ಶಿಕ್ಷೆ ಅನುಭವಿಸಿ ಆದ ನಂತರವೇ ದೇವಸ್ಥಾನ, ಗಂಗಾ ಸ್ನಾನ, ಇನ್ನೇನೋ ಇನ್ನೇನೋ ಹೋಗ್ತಿದ್ದಾರೆ. ಶಿಕ್ಷೆಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಅರ್ಥಾತ್ ನೀವೊಂದು ಅನ್ಯಾಯ ಮಾಡಿದ್ದೀರಿ ಅನ್ನೋದಾದರೆ ಇಲ್ಲಿ ಒಂದು ನದಿಯಲ್ಲಿ ಮುಳುಗಿ ಮಿಂದೆದ್ದ ಮಾತ್ರಕ್ಕೆ ಆ ಅನ್ಯಾಯ, ಆ ಪಾಪ ಪರಿಹಾರ ಆಗುತ್ತೆ ಅನ್ನೋದಾದರೆ ದೇವರ ಸೃಷ್ಟಿಯಲ್ಲಿ ಪಾಪಕ್ಕೆ ಯಾವ ಅರ್ಥವೇ ಇಲ್ಲ. ಪಾಪ ಆಗಿದೆ, ಅದಕ್ಕೆ ಪರಿಹಾರ ಅಂತ ಇಲ್ಲ. ಮುಂದೆ ಆಗದಂಗೆ ಎಚ್ಚರಿಕೆ ವಹಿಸಬಹುದೇ ಬಿಟ್ಟರೆ ಈಗ ಆಗಿರೋದಕ್ಕೆ ಅನುಭವಿಸ್ಲೇಬೇಕು, ಬೇರೆ ದಾರಿನೇ ಇಲ್ಲ.
ಅದೇ ಸಂಸಾರದ ನದಿಯಲ್ಲಿ ಇವಾಗ ಮುಳುಗ್ಬೇಕು ಗುರುಗಳೇ, ಅದನ್ನೇ ಮಾಡ್ತಾ ಇದ್ದೀನಿ.
ಈಗ ಮುಳುಗಿದ್ದೀಯಪ್ಪ, ಪಶ್ಚಾತ್ತಾಪ, ಕ್ಷಮೆ, ಸಹನೆ ಎಲ್ಲ ಮಾಡು, ಸುಮ್ಮನೆ ಆರೋಗ್ಯ ಕಾಪಾಡ್ಕೋ. ಹೌದಪ್ಪ, ನನ್ನ ಹೆಂಡತಿ ಹಿಂಗೆ ಆಡ್ತಾ ಇಲ್ಲ, ನನ್ನ ಹಿಂದಿನ ಕೆಲವು ತಪ್ಪುಗಳು ಹೀಗೆ ಅವಳನ್ನು ಆಡಿಸ್ತಿದ್ದಾವೆ, ಅದಕ್ಕೊಂದು ಕೊನೆ ಇದೆ. ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಿದ್ದ ಹೆಂಡತಿನೂ ನೋಡಿದ್ದೀಯಾ, ಇವತ್ತು ಈ ರೀತಿ ಗಲಭೆ ಎಬ್ಬಿಸಿರೋ ಹೆಂಡತಿಯನ್ನು ನೋಡ್ತಿದ್ದೀಯಾ.
ಹ್ಮ್.
ಇದೆಲ್ಲವೂ ಸರಿ ಹೋಗೋ ಹೆಂಡತಿ ಮತ್ತೆ ಬರ್ತಾಳೆ. ಆದರೆ ನೀನು ಅಳ್ತಾ ಇನ್ನೇನೋ ಮಾಡ್ತಾ, ಇಲ್ಲಪ್ಪ ಯಾರಿಗೂ ನೀನು ಕ್ಷಮೆ ಕೇಳೋದಿಲ್ಲಯ್ಯ, ಎಲ್ಲ ಮುಗಿದು ಹೋಯ್ತು, ಈಗ ಬಂದಿರೋದನ್ನು ಎದುರಿಸು. ಅದಕ್ಕೇನು ಮಾಡ್ತೀ? ಒಳ್ಳೆ ರೀತಿಯಲ್ಲಿ ಇಲ್ಲ ಮಗ ಅಥವಾ ಮಕ್ಕಳೇನಿದ್ದಾರೆ ಅಥವಾ ಹೆಂಡತಿ ಅಥವಾ ತಾಯಿ ಏನಿದ್ದಾರೆ ಅಥವಾ ನೀವು ನೋಡಪ್ಪ, ಹೃದಯಘಾತ ಇರೋರು ಅಥವಾ ಹೃದಯ ಸಮಸ್ಯೆ ಇರೋರು ಮಾತ್ರ ಸಾಯ್ತಾರೆ ಅಂತ ಇಲ್ಲ, ಏನೂ ಇಲ್ಲದವರು ಸಾಯ್ತಾರೆ. ಅದಕ್ಕೆ ಹೃದಯಘಾತ ಬೇಕೇ ಇಲ್ಲ ಅಥವಾ ಹೃದಯ ಸಮಸ್ಯೆ ಬೇಕೇ ಇಲ್ಲ ಸಾವಿಗೆ.
ಅಲ್ಲ.
ಮೊದಲು ನನಗೇನು <clears throat> ಏನೋ ನಾನು ಮಲಗಿದ್ದೆ, ನನಗೇನೋ ಆಗ್ಬಿಟ್ರೆ ಏನು ಮಾಡು ನೋಡಪ್ಪ, ಈ ನಶ್ವರ ಕಾಯ, ಈ ದೇಹ ಇದೆಯಲ್ಲಪ್ಪ, ಇದು ಕೊಳೆತು ನಾಯಿ ನರಿ ತಿಂದರೂ ಅದಕ್ಕೇನೂ ಆಗಬೇಕಾದ್ದಿಲ್ಲ ಅಂತ ದುರ್ಯೋಧನನ ಹೆಣವನ್ನೇ ಅಂತಿಮವಾಗಿ ನಾಯಿ ನರಿಗಳು ತಿಂದುಕೊಂಡು, ಅಂತಿಮವಾಗಿ ಆತ್ಮ ಒಳಗಿನ ಚೈತನ್ಯ, ಒಳಗಿನ ಆ ಬೆಳಕು, ಆ ಆತ್ಮ ಅಲ್ಲಿಂದ ಹೊರಟಾದ ಮೇಲೆ ಆ ದೇಹವನ್ನು ಮಣ್ಣಿಗೆ ಹಾಕಿದ್ರೋ, ಬೆಂಕಿಗೆ ಹಾಕಿದ್ರೋ, ನೀರಿಗೆ ಹಾಕಿದ್ರೋ, ನಾಯಿ ನರಿ ತಿಂದುವೋ, ದೇಹಕ್ಕೆ ಪ್ರಜ್ಞೆ ತಪ್ಪೋದಾಗಲೇ.
ಹೌದು ಗುರುಗಳೇ.
ಇಲ್ಲಿ ಅನಾಸಿನ್ ಏನಪ್ಪ ಆಪ್ರೇಷನ್ ಮಾಡಬೇಕಾದ್ರೆ ಈ ಬೆನ್ನಿಗೆ ಏನೋ ಕೊಡ್ತಾರಲ್ಲಯ್ಯ, ಏನಪ್ಪ ಅದು ಪ್ರಜ್ಞೆ ತಪ್ಪೋ ಹಾಗೆ ಅಥವಾ ಏನು ಕುಯ್ದ್ರು ನಿಮಗೆ ಗೊತ್ತಾಗದೇ ಇರೋ ಹಾಗೆ, ಏನದು ಅನಸ್ತೇಶಿಯ ಕೊಡ್ತಾರಲ್ಲಪ್ಪ,
ಹ್ಮ್.
ಕೇಳಿಸ್ತಾ ಇದೆಯಾ?
ಹೇಳಿ ಗುರುಗಳೇ. ಅನಸ್ತೇಷ್ಯ.
ಹಾಂ, ಅನಸ್ತೇಶಿಯ ಕೊಟ್ಟಾಗಲೇ ನಿನ್ನ ಬೆನ್ನು ಕುಯ್ದ್ರು ಕ ಕುಯ್ದು ಹಾಕಿದ್ರು ನಿನಗೆ ಗೊತ್ತಾಗಲ್ಲ.
ಅಲ್ಲ ಗುರುಗಳೇ, ನನ್ ದಗ್ರಿ ಮೂಳೆ ಹೊಡೆದಾಕರ್ನೇ ಗೊತ್ತಾಗಿಲ್ಲ ನನಗೆ.
ಹಾಂ, ಅಂದರೆ ಅನಸ್ತೇಶಿಯ ಕೊಟ್ಟಾಗಲೇ ನಿನ್ನ ದೇಹಕ್ಕೆ ಏನಾಗ್ತಿದೆ ಅಂತ ಗೊತ್ತಿಲ್ಲ, ನಿನ್ನ ಪ್ರಾಣ ಹೋದ್ಮೇಲೆ ಇನ್ನು ಏನು ಗೊತ್ತಾಗುತ್ತಯ್ಯ? ಹಾಗಾಗಿ ಹೇಳ್ತಾ ಇದ್ದೀನಿ, ಆ ಆ ನನಗೇನೋ ಆಗ್ಬಿಡುತ್ತೆ, ನನ್ನ ಹೆಣವನ್ನು ಆಮೇಲೆ ಏನು ತಿನ್ನು ನೋಡಪ್ಪ, ಅದ್ರ ಬಗ್ಗೆ ಯೋಚನೆ ಮಾಡಿರೋದ್ರಿಂದಲೇ ನೀನು ಕುಗ್ಗಿರೋದು.
ಏನು?
ಬಿಟ್ಬಿಡು ಅದನ್ನೆಲ್ಲ, ಯಾವುದು ಮುಖ್ಯ ಅಲ್ಲ. ಪ್ರಾಣವೇ ಅಲ್ಲಿಂದ ಹೋದ ಮೇಲೆ ಅದಕ್ಕೂ ಮತ್ತು ಈ ಬೇರೆ ಯಾವುದೋ ಪ್ರಯೋಜನಕ್ಕೆ ಬಾರದಿರೋ ವಸ್ತುವಿಗೂ ವ್ಯತ್ಯಾಸ ಏನಿಲ್ಲ. ದೇಹದ ಬಗ್ಗೆ ಅದರ ಬಗ್ಗೆ ಯೋಚನೆ ಮಾಡಲಿಕ್ಕೆ ಹೋಗಬೇಡ, ಅದೇನೋ ಆಗುತ್ತೆ ಅದ್ರ ಬಗ್ಗೆ. ನನ್ನ ನಾನು ನೋಡಪ್ಪ, ನಿನಗೆ ದೀರ್ಘಾಯುಷ್ ಇದೆ ಕಣಯ್ಯ, ನೀನು ಒಳ್ಳೆ ಆಯಸ್ಸಿದೆ, ನೀನು ಹೆಂಡತಿ ಮಕ್ಳ ಜೊತೆ ಚೆನ್ನಾಗಿ ಬದುಕ್ತೀಯ. ಒಂದು ಐದು ತಿಂಗಳು ಸುಮ್ಮನೆ ಇದ್ದುಬಿಡು. ಹಾಂ, ಐದು ತಿಂಗಳು ಅಂದರೆ ಎಲ್ಲಿಗೆ ಬರುತ್ತೆ? ವರ್ಷ ಅಂತ್ಯಕ್ಕೆ ಬರುತ್ತೆ.
ಹೌದು ಗುರುಗಳೇ.
ಹಾಂ, ಸುಮ್ಮನೆ ಇದು ಯಾವುದು ಯೋಚನೆ ಮಾಡಬೇಡ. ಅವಳೇನು ಮಾಡ್ತಾವಳೆ, ಅಲ್ಲಿ ಎಲ್ಲಿಗೆ ಹೋದ್ಲು, ಇಲ್ಲಿಗೆ ಬಂದ್ಲು, ನನಗೆ ಹಿಂಗೆ ಮಾಡಿದ್ಲು, ಹಂಗೆ ಮಾಡಿದ್ಲು, ಬೇಡ. ನಾನು ಮಾಡ್ತಿರೋದು
ಆತರ ಏನು ಆತರ ಏನು ಕೇಳಲ್ಲ ಗುರುಗಳೇ. ನಾನು ಮೂರ್ ದಿನಕ್ಕೆ ನಾಲ್ಕ್ ದಿನಕ್ಕೆ ನನ್ ಮಕ್ಕಳನ್ನ ಮಾತಾಡ್ಸ್ಬೇಕು ಅಂತ ಫೋನ್ ಮಾಡ್ತೀನಿ ಅಷ್ಟೇ.
ಆಯಿತು, ಪರಿಸ್ಥಿತಿ ಕೆಟ್ಟು ನಿಂತಾಗ ಹರಿಶ್ಚಂದ್ರ ಕೂಡ ತನ್ನ ಹೆಂಡತಿ ಮಕ್ಕಳನ್ನು ಮಾರಬೇಕಾಗಿ ಬಂತಪ್ಪ. ಹಾಗೆ ನಿನ್ನದು ಯಾವುದೋ ಒಂದು ಕರ್ಮಫಲ ಅಂದುಕೋ, ದೇವರನ್ನು ನಂಬು, ಯಾರನ್ನೂ ದೂಷಿಸಬೇಡ. ಹೆಂಡತಿ ಮಕ್ಕಳು ಅವರು ಚೆನ್ನಾಗಿ ಇದ್ದಾರೆ.
ಇಲ್ಲ ಗುರುಗಳೇ, ಇದ್ರಲ್ಲಿ ಯಾರನ್ನು ಯಾರನ್ನು ದೂಷುವಂತದ್ದಿಲ್ಲ, ಮತ್ತೊಂದಿಲ್ಲ. ನಾನ್ ಯಾಕೆಂದ್ರೆ ನಾನ್ ಮಾಡಿರೋ ಕರ್ಮನ ನಾನ್ ನಿಮ್ಮ ಹತ್ರ ಹೇಳಿದೀನಿ. ಅದೊಂದ್ ಕರ್ಮ ಬಿಟ್ರೆ ನನಗ್ ತಿಳಿದನೆ ಯಾವ್ದನ್ನು ಮಾಡಿಲ್ಲ ಗುರುಗಳೇ.
ಹಾಂ, ತೊಂದರೆ ಇಲ್ಲ. ಯಾವುದು ತಿಳಿದಾಯಿತು ತಿಳಿದೇ ಆಯಿತು. ನೋಡಪ್ಪ, ನಾನು ಅದಕ್ಕೆ ಹೇಳ್ತಾರಲ್ಲ, ಪುಟ್ಟ ಮಕ್ಕಳು ಅರ್ಥಾತ್ ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳು ತಿಳಿದು ಮಾಡಿದ್ರು ತಿಳಿದೇ ಮಾಡಿದ್ರು ಅದಕ್ಕೆ ಕ್ಷಮೆ ಇದೆ. ಆದರೆ ಅದರ ನಂತರ ತಿಳಿದು ಮಾಡಿದ್ರು ತಿಳಿದೇ ಇದ್ದರು ಮಾ ತಿಳಿದೇನೇ ಮಾಡಿದ್ರು ಶಿಕ್ಷೆ ಇದ್ದೇ ಇರುತ್ತಪ್ಪ. ಹಾಗಾಗಿ ನಾನು ಹೇಳೋದಯ್ಯ, ಇನ್ನು ಮುಂದೆ ದಯವಿಟ್ಟು ಈ ವಿಚಾರದಲ್ಲಿ ಕೊರಗಬೇಡ. ಆಯಿತು, ಹೆಂಡತಿಯ ವಿರಹ ಅಥವಾ ಈ ದೂರ ಹೋಗಿರೋದು, ಅವರೇನೋ ನಿನ್ನ ವಿರುದ್ಧವಾಗಿ ಮಾತಾಡೋದು, ಬರಲ್ಲ ಅನ್ನೋದು, ನೋಡೋಕೆ ಬರಬೇಡ ಮಕ್ಕಳನ್ನು ಕೂಡ ಅಂತ ಹೇಳೋದು, ಇವೆಲ್ಲವೂ ಕೂಡ ನಿನ್ನ ಈ ಶಿಕ್ಷೆಯ ಪ್ಯಾಕೇಜ್ ಒಳಗಡೆ ಇದ್ದಾವೆ. ಆಯ್ತಲ್ಲ?
ಆಯ್ತು ಗುರುಗಳೇ.
ಆ ಪ್ಯಾಕೇಜನ್ನು ನೀನು ಪೂರ್ಣವಾಗಿ ಮೌನವಾಗಿದ್ದು ಸಹನೆ ಮಾಡು.
ಇನ್ ಐದು ವರ್- ಇನ್ನ ಇನ್ ಐದು ತಿಂಗಳು ಎಷ್ಟೇ ಐದಾರು ತಿಂಗಳು ಈ ವರ್ಷದ ಕೊನೆವರೆಗೂನು ನಾನು ಎಷ್ಟೇ ಕಷ್ಟ ಅನುಭವಿಸಿದ್ರು ನಾನ್ ನಿಮ್ ಜೊತೆ ಮಾತಾಡ್ಕೊಂಡು, ನಿಮ್ ಜೊತೆ ಜೀವನ ಮಾಡ್ಕೊಂಡು, ಊಟ ಮಾಡ್ಕೊಂಡು, ತಿಂಡಿ ತಿನ್ಕೊಂಡು ಕೆಲಸ ಮಾಡ್ಕೊಂಡು.
ಇರಲಪ್ಪ, ಇರಲಿ. ನಾನು ಹೇಳೋದಯ್ಯ, ಐದು ತಿಂಗಳು ಮಾತ್ರವಲ್ಲ, ಆ ನಂತರವಾದರೂ ಅಷ್ಟೇ ನಿನ್ನ ಜೀವನವನ್ನು ನೀನು ಅವರ ಅವರ ಹಳೇದನ್ನು ನೀನು ತೆಗಿಬಾರ್ದು, ನಿನ್ನ ಹಳೇದನ್ನು ನೆನೆಸ್ಕೊಂಡು ನೀನು ಕೊರಗಬಾರ್ದು.
ಅಲ್ಲ ಗುರು.
ಹೊಸ ಜೀವನ ಸಿಗುತ್ತೆ, ಎಲ್ಲ ಒಳ್ಳೆಯದಾಗುತ್ತೆ.
ಹಾ,
ಧೈರ್ಯವಾಗಿರು, ಆರೋಗ್ಯ ಕಾಪಾಡ್ಕೊಳ್ಳಪ್ಪ, ಮೂರೊತ್ತು ಚೆನ್ನಾಗಿ ಊಟ ಮಾಡು, ಬರ್ತಾಳೆ, ಮತ್ತೆಲ್ಲ ಸರಿ ಹೋಗುತ್ತೆ. ಪ್ರತಿ ಶನಿವಾರ ಒಂದು ಶನಿಮಹಾತ್ಮ ದೇವಸ್ಥಾನಕ್ಕೆ ಹೋಗ್ಬಾ, ಆಯಿತಾ?
ಅದೇ ಇವತ್ ಇದುವರೆಗೂ ಗುರುಗಳೇ ನಾನು ಶನಿಮಹಾತ್ಮನ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಮನ್ಸಲ್ಲಿ ಅನ್ಸೇ ಇರ್ಲಿಲ್ಲ. ಇವತ್ತು ಅದೇನ್ ಅನ್ಸುತ್ತೋ ಗೊತ್ತಿಲ್ಲ, ಡ್ಯೂಟಿ ಮುಗಿಸ್ಕೊ ಬರ್ಬೇಕಾದ್ರೆ ಆ, ಹೋಗ್ಬೇಕಾದ್ರೆ ಅನ್ಕೊಂಡೆ ಶನಿಮಹಾತ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತ. ಬೆಳಿಗ್ಗೆ ಹೋದೆ, ದರ್ಶನ ಮಾಡ್ಕೊಂಡೆ, ಪೂಜೆ ಮಾಡ್ಕೊಂಡು ಕೈ ಮುಕ್ಕೊಂಡು ಎಳ್ಬತ್ತಿ ಹಚ್ಬಿಟ್ಟು ಬಂದ್ಬಿಟ್ಟೆ ಗುರುಗಳೇ.
ಆಯಿತು,
ಇವತ್ ಇವತ್ತಿನವರೆಗೂ ನನ್ ಲೈಫಲ್ಲಿ ಯಾವತ್ತೂ ಶನಿಮಹಾತ್ಮನ ದೇವಸ್ಥಾನಕ್ಕೆ ಹೋಗಿರ್ಲಿಲ್ಲ ಗುರುಗಳೇ.
ಆಯ್ತಯ್ಯ, ಎಲ್ಲ ಒಳ್ಳೆಯದಾಗುತ್ತೆ. ಹಾಗೆ ಶನಿವಾರ ಒಂದು ಹತ್ತು ನಿಮಿಷ ಹೋಗಿ ಬರೋದ್ರಿಂದ ಏನು ತಪ್ಪಿಲ್ಲಪ್ಪ. ಒಂದು ಐದು ನಿಮಿಷ ನೋಡಪ್ಪ, ನೀನಲ್ಲಿ ಎಳ್ಳು ಬತ್ತಿ ಹತ್ತಿಯೋ ಇತ್ತಿಯೋ ಅದು ನಿನಗೆ ಬಿಟ್ಟಿದ್ದು. ಹೋಗಿ ಒಂದು ಹತ್ತು ನಿಮಿಷ ಸುಮ್ಮನೆ ಕೂತು ಬಾ, ಆಯಿತಾ?
ಸರಿ ಗುರುಗಳೇ.
ಸುಮ್ಮನೆ ನಾನು ಯಾವಾಗಲೂ ಹೇಳ್ತೀನಿ, ದೇವಸ್ಥಾನದಲ್ಲಿ ದೇವರ ದರ್ಶನಕ್ಕೆ ನೀವು ಎಷ್ಟು ದೊಡ್ಡ ಹಾರ ಕೊಟ್ರಿ, ಎಷ್ಟು ಜಾಸ್ತಿ ದಕ್ಷಿಣೆ ಹಾಕಿದ್ರಿ, ಇದೆಲ್ಲದಕ್ಕೂ ಮೀರಿ ಅಲ್ಲಿ ಎಷ್ಟು ಸಮಯ ಸುಮ್ಮನೆ ಸುಖಾಸನದಲ್ಲಿ ಕೂತ್ಕೊಂಡ್ರಿ ಅನ್ನೋದು ಬಹಳ ಮುಖ್ಯ.
ಇಲ್ಲ, ನಾನು ಅದು ಇಲ್ಲ ಗುರುಗಳೇ. ಇಲ್ಲ ಗುರುಗಳೇ, ನಾನು ಅದನ್ನು ಕೇಳಿದೀನಿ ನಿಮ್ಮ ಹತ್ರ. ಫಾರಿನರ್ ಒಬ್ರು ಬಂದ್ ಕೇಳಿದ್ರು, ಭಿಕ್ಷೆ ಯಾ- ಅಂದ್ರೆ ದೇವಸ್ಥಾನಕ್ಕೆ ಉಂಡಿಗೆ ಹಾಕೋದು ಅಥವಾ ಇದ್ ಕೊಡೋದು ಅನ್ನೋದನ್ನೆಲ್ಲ ನೀವ್ ಹೇಳಿದ್ರಲ್ಲ ಗುರುಗಳೇ.
ಹ್ಮ್
ಆ ಬಟ್ಟೆನ ಅರ್ದ್ಬಿಟ್ಟು ಅರ್ಧ ಬಟ್ಟೆ ಕೊಟ್ಟು ಇದ್ ಮಾಡಕ್ ಬಂದ ಅಂತ ಹೇಳಿದ್ರಲ್ಲ ಗುರುಗಳೇ.
ಹೌದು ಹೌದು, ಕನಸಲ್ಲೂ ಅದೇ ಬಂದಿದ್ದು. ದೇವರು ಹೇಳಿದ್ನಂತೆ, ಅಪ್ಪ ನೀನು ಅವನಿಗೆ ಕೊಟ್ಟಿದ್ದ ಬಟ್ಟೆ ನನಗೆ ಸಮರ್ಪಣೆ ಆಗಿದೆ ಕಣಯ್ಯ ಅಂತ.
ಹೌದು ಗುರುಗಳೇ, ಅದನ್ನೇ ಪಾಲಿಸ್ತಾ ಇದೀನಿ ಗುರುಗಳೇ.
ದೇವ್
ನಿಮ್ಮ ಹತ್ರ ಹೋದ್ ವಾರದಿಂದ ನಿಮ್ಮ ಹತ್ರ ಮಾತಾಡಿದೀನಿ. ಆ ಹೋದ್ ವಾರದಿಂದ ಎಷ್ಟು ನನ್ ಕೈಯಲ್ಲಾಗುತ್ತೋ ಅಷ್ಟು ನಾನು ಪಾಲಿಸ್ತಾ ಇದ್ದೀನಿ. ಆ ಶಕ್ತಿ ದೇವ್ರು ಕೊಡ್ಲಿ ಅಂತ ಬೇಡ್ಕೊಂತೀನಿ.
ಆಯ್ತಪ್ಪ, ಎಲ್ಲ ಒಳ್ಳೇದಾಗುತ್ತೆ, ಧೈರ್ಯವಾಗಿರಪ್ಪ, ಧೈರ್ಯವಾಗಿರು, ಶುಭವಾಗುತ್ತೆ, ಎಲ್ಲ ಒಳ್ಳೇದಾಗುತ್ತೆ. ಹಾಂ, ಎಲ್ಲ ನಿನ್ನ ಸಂಸಾರ ಮತ್ತೆ ಒಟ್ಟುಗೂಡುತ್ತೆ. ಶುಭವಾಗಲಿ, ಶುಭವಾಗಲಿ, ಒಳ್ಳೆಯದಾಗಲಿ.
ತುಂಬಾ thanks, ತುಂಬಾ thanks ಗುರುಗಳೇ.
ನೋಡಿ, ಮನುಷ್ಯನ ದುಃಖ ಹೆಚ್ಚಾಗಿಬಿಟ್ರೆ ಅದನ್ನು ಹೊರಗಡೆ ಹಾಕಬೇಕು. ಪಾಪ ಇವರು ಈ ಮುಂಚೆ ಕರೆ ಮಾಡಿದ್ರು, ನಂಗೆ ನೆನಪಿದೆ. ಆದರೂ ಅವರಲ್ಲೇನೋ ಒಂದು ಇನ್ನೂ ಆ ಎದೆಯ ಭಾರ ಹಾಗೆ ಇದೆ. ಹಾಗಾಗಿ ನಾನು ಅವ್ರಿಗೆ ಸಮಯ ನೀಡದೆ ಆಗಲಿ. ನೋಡಿ, ಇದನ್ನು ನೋಡಿ ನಾವು ಅರ್ಥ ಮಾಡಿಕೊಳ್ಬೇಕು. ಎಲ್ಲ ಚೆನ್ನಾಗಿ ನಡೀತಾ ಇದ್ದ ಕಾಲದಲ್ಲಿ ತಪ್ಪುಗಳನ್ನ ಮಾಡಿಬಿಟ್ಟಾಗ ಮುಂದೆ ಒಂದು ಕೆಟ್ಟ ಕಾಲ ಬಂದಾಗ ಅವೆಲ್ಲ ನಮಗೆ ತಿರುಗಿ ಹೊಡಿತವೆ. ಹಾಗಾಗಿ ಚೆನ್ನಾಗಿದ್ದ ಕಾಲದಲ್ಲೇ ನಿಮ್ಮ ನಿಮ್ಮ ಪಾಲಿಗೆ ಏನು ಬಂತೋ ಅದನ್ನು ಮಾತ್ರ ಅನುಭವಿಸ್ರಪ್ಪ, ಬೇರೆಯವ್ರದ್ದು ಕಣ್ಣು ಹಾಕ್ಬೇಡ್ರಯ್ಯ. ಹಾಂ, ಒಳ್ಳೆಯದಾಗಲಿ.